ಹಲೋ, ಏ ಸಂತೋಷ್, ಹೇಗಿದೀಯಾ? ಏಯ್, ಊರ್ಗ್ ಹೋಗಿ ಎಷ್ಟು ದಿವಸ ಆಯ್ತು, ಒಂದ್ ಫೋನ್ ಮಾಡಬಾರ್ದೇನಾ? ಹಾ, ಆ ಟಿವಿ ಹುಡುಗಿ ಸಿಕ್ಲಾ?
ಇಲ್ಲ ಚಿಕ್ಕಪ್ಪ, ನಾನು ದಾರಿ ತಪ್ಪ ಬಂದೆ ಅನ್ಸುತ್ತೆ. ಅವಳು ಸಿಗಲ್ಲ.
ಯಾಕೋ?
ಅದ್ರ ಬಗ್ಗೆ ಮಾತಾಡೋಕೆ ನನಗೆ ಇಷ್ಟ ಇಲ್ಲ, ಪ್ಲೀಸ್.
ಹೋಗ್ಲಿ ಬಿಡು. ಅಸ್ಸಾಂ ಹೇಗಿದೆ?
ಎಲ್ಲ ಟೆರಿಬಲ್ ಆಗಿದೆ ಚಿಕ್ಕಪ್ಪ. ಮೇಲ್ನೋಟಕ್ಕೆಲ್ಲ ನಾರ್ಮಲ್ ಅನ್ಸಿದ್ರು ಒಳ ಒಳಗೆ ಬೆಂಕಿ ತಣ್ಣಗೆ ಸುಡ್ತಾ ಇದೆ. ಇವತ್ತಿದ್ದವರು ನಾಳೆ ಇರಲ್ಲ. ನಿನ್ನೆ ಶೂಟಿಂಗ್ ಮಾಡಲ್ ಬರಲಿಲ್ಲ ಅಂತ ಬಾಯಿ ಬಂದಾಗೆಲ್ಲ ರೇಗಾಗ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು, ಅವಳು ದಾರಿಲಿ ಬರ್ತಿರ್ಬೇಕಾದ್ರೆ ಯಾರೋ ಅವಳನ್ನ ಶೂಟ್ ಮಾಡ್ಬಿಟ್ರಂತೆ. ಯಾರು ಯಾರನ್ನ ಯಾತಕ್ ಶೂಟ್ ಮಾಡ್ತೀಯಾರ ಗೊತ್ತಾಗ್ತಿಲ್ಲ. ಎಲ್ಲಿ ಯಾವಾಗ ಬಾಂಬ್ ಸಿಡಿಯುತ್ತೆ ಅರ್ಥ ಆಗ್ತಿಲ್ಲ.
ಅಲ್ಲಿ ಯಾಕೋ ಒದ್ದಾಡ್ತೀಯ? ಬಂದ್ಬಿಡು. ನೀನಿಲ್ದೆ ಮನೆಯೆಲ್ಲ ಬಣಬಣ ಅನ್ನಿಸ್ತಾ ಇದೆ. ನಾವೆಲ್ಲ ನಿನ್ನನ್ನು ಮಿಸ್ ಮಾಡ್ಕೋತಾ ಇದ್ದೀವಿ. ನೀನಿಲ್ದೆ ಹೋದ್ರೆ ಆ ಡೈನಿಂಗ್ ಟೇಬಲ್ ಖಾಲಿ ಖಾಲಿ ಕಾಣಿಸುತ್ತೆ.
ಎಲ್ಲರೂ ನಮ್ ಡೈನಿಂಗ್ ಟೇಬಲ್ ನಮ್ಮ ಮನೆ ಅಂತಾನೆ ಯೋಚನೆ ಮಾಡ್ಕೊಂಡು ಎಲ್ಲೋ ತಪ್ಪು ಮಾಡ್ತಿದೀವೋ ಏನೋ. ಹೊರಗಡೆ ಪ್ರಪಂಚ ಹತ್ಕೊಂಡು ಉರಿತಾ ಇದೆ.
ಅದಕ್ಕೆಲ್ಲ ನಾವ್ಯಾಕೋ ತಲೆ ಕೆಡಿಸ್ಕೋಬೇಕು? ಅದಕ್ಕೂ ನಮಗೂ ಏನ್ ಸಂಬಂಧ?
ಸಂಬಂಧ ಇದೆ ಚಿಕ್ಕಪ್ಪ. ಇಂಡಿಯಾದ ಒಂದು ಮೂಲೆಯಲ್ಲಿ ನಡೆಯೋ ಘಟನೆಗೂ ಇನ್ನೊಂದು ಮೂಲೆಗೂ ಡೆಫಿನೆಟ್ ಆಗಿ ಸಂಬಂಧ ಇದೆ. ಈ ಅಸ್ಸಾಂ ಪ್ರಾಬ್ಲಮ್ ಇದೇ ತರ ಮುಂದುವರೆದ್ರೆ ನಮ್ ಡೈನಿಂಗ್ ಟೇಬಲ್ ಮೇಲೆ ಇರೋ ಟೀ, ನಮ್ಮ ಅಡಿಗೆ ಮನೇಲಿರೋ ಗ್ಯಾಸ್ ಬರೋದು ನಿಂತೋಗ್ಬೋದು. ಇನ್ನೂ ನಮ್ಮ ಸಂಬಂಧ ಇಲ್ಲ ಅಂತ ನಾವು ಸುಮ್ಮನೆ ಕೂತಿರಕ್ಕಾಗಲ್ಲ. It's one India ಚಿಕ್ಕಪ್ಪ, we are all involved.
ಇಲ್ಲಿದ್ದಾಗ ಅಷ್ಟೊಂದು ಹುಡುಗಾಟ ಆಡ್ತಿದ್ದೋನು ಯಾಕೋ ಇಷ್ಟೊಂದು ಗಂಭೀರವಾಗ್ಬಿಟ್ಟೆ? Take it easy.
Oh sorry sorry, ಸ್ವಲ್ಪ ಓವರ್ ರಿಯಾಕ್ಟ್ ಮಾಡಿದೆ ಅನ್ಸುತ್ತೆ. ಇಲ್ಲಿನ ಪರಿಸ್ಥಿತಿ ಆ ಥರ ಇದೆ. ಎನಿವೆ, ಇದನ್ನೆಲ್ಲ ಎಲ್ರಿಗೂ ಹೇಳಕ್ ಹೋಗ್ಬೇಡಿ, ಅಮ್ಮ ಗಾಬರಿ ಆಗ್ಬಿಡ್ತಾರೆ. ಹಾ, I am okay. Detail letter ಬರಿತೀನಿ. ಬಾಯ್.
ಯಾರ್ದ ಅಂಕಲ್ ಫೋನು?
ಸಂತೋಷ್.
ಹೇಗಿದಾನಂತೆ? ಆ ಟಿವಿ ಹುಡುಗಿ ಸಿಕ್ಕದ್ಲಂತ?
ಸಿಕ್ಲಂತೆ. ಇವನು ಅವಳಿಗೆ I love you ಅನ್ನಂತೆ, ಅವಳು ಇವನಿಗೆ I love you ಅಂದಂತೆ. ಒಬ್ಳೇ ಮಗಳಂತೆ, ಅವ್ರ ಅಪ್ಪ ಅಮ್ಮ ಕೂಡ ಒಪ್ಕೊಂಡ್ಬಿಟ್ರಂತೆ. ಇಬ್ರು ಅಸ್ಸಾಂ ತುಂಬಾ ಜಾಲಿ ರೈಡ್ ಮಾಡ್ತಾ ಇದಾರಂತೆ.
ಹಲೋ
ಹಲೋ ಸಂತೋಷ್, ನಾನು ಸುಭಾಷಿಣಿ.
ಹಲೋ ಸುಭಾಷಿನಿ, ಸುಮಧುರ ಭಾಷಿನಿ, ಹೇಳಿ.
ನಿಮ್ಮಿಂದ ಒಂದು ಸಣ್ಣ ಸಹಾಯ ಆಗ್ಬೇಕಿತ್ತು.
ಸಣ್ಣ ಸಹಾಯನ? ನನ್ನಲ್ಲಿ ಯಾವ ತರ ಸಣ್ಣತನನೂ ಇಲ್ವಲ್ಲ. ಯಾವ್ದಾದ್ರು ದೊಡ್ಡ ಸಹಾಯ ಇದ್ರೆ ಹೇಳಿ, ಖಂಡಿತ ಮಾಡೋಣ.
ಅರ್ಜೆಂಟಾಗಿ ಹೋಗಿ ಸೊನಾಲಿನ ಸ್ಕೂಲಿಂದ ಪಿಕಪ್ ಮಾಡೋಕ್ಕಾಗತ್ತಾ?
ನಿಮಗಿಲ್ಲ ಅನ್ನಕ್ಕಾಗತ್ತಾ?
ನಾನೇ ಹೊರಟಿದ್ದೆ, ಬಟ್ ಅರ್ಜೆಂಟಾಗಿ ಒಂದು ಇಂಪಾರ್ಟೆಂಟ್ ಪ್ರೆಸ್ ಮೀಟ್ ಬಂದ್ಬಿಡ್ತು, ನಾನು ಹೋಗ್ಲೇಬೇಕು.
ಹಾ, ನೀವು ಹೊರಟ್ ಬನ್ನಿ, ನಾನು ಸೋನಾಲಿನ ತಕ್ಷಣ ಹೋಗಿ ಪಿಕಪ್ ಮಾಡ್ಬಿಡ್ತೀನಿ. ಆಮೇಲೆ ಅವ್ಳು ನನ್ನ ಗೆಸ್ಟ್ ಹೌಸಲ್ಲೇ ಇರಲಿ. ನೀವು ಕೆಲಸ ಮುಗಿಸ್ಕೊಂಡು ನನ್ನ ಗೆಸ್ಟ್ ಹೌಸ್ ಬಂದು ಅವಳನ್ನ ಪಿಕಪ್ ಮಾಡ್ಕೊಂಡು ಹೋಗ್ಬಿಡಿ.
Thank you.
Hey, I have some important work. I'm going. You stay back and take care of the office. I go. You stay.
I go.
Ba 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 ba. Ah, ಹಿಡ್ಕೋ. ಹಾ. ಓ. ಊ. 1, 2, 3. Tenzing Everest ಹತ್ಬಿಟ್ಟ.
Uncle, ಅಮ್ಮ ಬರ್ಲಿಲ್ವಾ ಅಂಕಲ್?
ಇಲ್ಲಮ್ಮ.
No compromise, no talks, no discussion. It's too late. Our demand, complete freedom. স্বাধীন অসম লাগে আমাক। Your country is celebrating 50 years independence. All these years हमको neglect कर रहे हैं। We cannot tolerate this anymore. सौतेली माँ जैसा बिहेव करते हैं, step mothers. We don't want to be part of India. Yes, note it.
What?
স্বাধীনতা মানে কি বুজাব খুজিছে আপুনি?
What do you mean by liberation?
Ahom, our Ahom is the only state with 1,000 tea gardens. You know, tea grows here in Assam, but marketing office is in Calcutta. Outsider gets the jobs. What about we people? Our tea, our timber, our oil. We should get the money. We should get the jobs. You know, 1.5 million Assamese guys are unemployed. চাকৰি নাপাই ঘূৰি ফুৰিছে, frustrated হৈছে। তেওঁলোকৰ পৰা দেশভক্তি কামনা কৰে। You expect patriotism from us?
See, all states have their own problems. Is militancy the only answer? Compared to mainland, Assam and Northeast have absolutely no power problem. You have good roads.
All I wash. Don't compare our problem with other state. Hey, madam, see, Delhi to Guwahati and Delhi to Bombay, almost same distance. But importance? Bombay gets more, we don't. ऐसा लगता है कि हम जारस होके पैदा हुए हैं। और friends, we people are facing identity crisis. स्वाधीन Assam, complete freedom is the only solution for us.
But in your fight, you have killed so many innocent people. Children have been killed. Wives have become widows. Please.
In revolution, lives have to be sacrificed. You are talking individuals, and we are fighting for common cause. आपको मालूम है हमारा कितना लोग शहीद हो गए? Do you know the way military treats us? গাঁৱে গাঁৱে গৈ ছোৱালীবিলাকক ধৰ্ষণ কৰিছে, ৰেপ কৰিছে, টৰ্চাৰ কৰিছে, ল'ৰাবিলাকক বান্ধিছে, কোবাইছে। জানে এইবিলাক? নাজানে তো।
Your people are labeled as anti-national. What do you say?
Before 1947, your Gandhiji, your Nehru were also rebels. Now they are your heroes. Same here. Today, we are extremists, we are rebels for you, but tomorrow, we will make history.